Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, so just for three hundred ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದೀವಿ. ಸೊ ನೀವು three three hundred rupees pay ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಜಾಬ್, ಕರಿಯರ್, ಮ್ಯಾರೇಜ್, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಅಂಡ್ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ನೀವು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ನ ಪಡ್ಕೊಂಡು ನಿಮ್ಮ ಎಲ್ಲಾ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬಹುದು. ನೀವು ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಏನಿದೆ, ಇದು ಮೇ ಟ್ವೆಂಟಿಯತ್ ಒಳಗಡೆ ಮಾತ್ರ, ಫೋನ್ ಮಾಡೋರ್ಗೆ ಮಾತ್ರ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ನೀವು after May twenty first twenty second call ಮಾಡ್ತೀರಾ ಅಂದ್ರೆ three hundred rupees consultation charges ಏನಿದೆ ಆ ಒಂದು ಆಫರ್ ಬಂದು ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. So if you are really very interested, so definitely ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ನ ರೀಡಿಂಗ್ಸ್ನ ತಗೊಂಡು ನಿಮ್ಮೆಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಬಹುದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದು ಡೆಫಿನೆಟ್ಲಿ ಮ್ಯಾರೇಜ್ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗುತ್ತೆ ಅಂಡ್ ಲವರ್ಸ್ಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ಸಪರೇಷನ್, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇರೋರಿಗೆ ರೆಸೊನೇಟ್ ಆಗೋದಿಲ್ಲ. ಸೊ ಡೆಫಿನೆಟ್ಲಿ ನಿಮಗೆ ಈ ಒಂದು ವಿಡಿಯೋನಲ್ಲಿ ತಿಳ್ಕೊಬೇಕು ಅಂದ್ರೆ it is two sided lovers ಮಾತ್ರ ಅಂಡ್ ಮ್ಯಾರೇಜ್ ಆಗಿರೋರ್ಗೆ ಮಾತ್ರ ಅಂತ ಹೇಳ್ತಾ, ಇವಾಗ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಯಾವ ತರ ಬದಲಾವಣೆಗಳಾಗತ್ತೆ, ನಿಮ್ಮ ವ್ಯಕ್ತಿ ಏನೆಲ್ಲ ಲೈಫ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಗೋಸ್ಕರ ಏನೆಲ್ಲ ಮಾಡ್ತಾರೆ ಅಂಡ್ ಯಾವ ತರ ಈ ಒಂದು ವ್ಯಕ್ತಿ ಮನಸ್ಥಿತಿ ಇರುತ್ತೆ ಅಂಡ್ ಅವರದ್ದು ಯೋಚನೆಗಳಾಗಿರ್ಬೋದು, ಥಿಂಕಿಂಗ್ ಆಗಿರ್ಬೋದು, ಅಂಡ್ ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ಬದಲಾವಣೆಗಳೆಲ್ಲ ನಿಮ್ಮ ವ್ಯಕ್ತಿ ತರ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಯಾವ ತರ ಇರುತ್ತೆ ಅಂಡ್ ಈ ಒಂದು ವ್ಯಕ್ತಿ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಎಲ್ಲವನ್ನೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card four of swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಫೋರ್ ಆಫ್ ಸಾರ್ಟ್ಸ್ ಇದೆ. Okay, and we have nine of wands, we have queen of cups and beautiful card lovers. Okay okay and king of cups and queen of wands. ಅದ್ರ ಜೊತೆಗೆ we have queen of swords. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಅಂದ್ರೆ, ಲವರ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮಗೆ ತುಂಬಾನೇ ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ ಅಂಡ್ ನಿಮ್ಮ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. And in the same time ನಿಮ್ಮಿಬ್ರು ಮಧ್ಯ ಬಾಂಡಿಂಗ್ ಏನಿದೆ, ಎಮೋಷನಲಿ, ಫಿಸಿಕಲಿ, ಮೆಂಟಲಿ ಏನ್ ಬಾಂಡಿಂಗ್ ಅಲ್ಲಿ ಇದ್ದೀರಾ ಅದಿನ್ನೂ ಡೇ ಬೈ ಡೇ ಹೆಚ್ಚಾಗ್ತಾ ಬರುತ್ತೆ ಅಂತ ಹೇಳ್ಬೋದು. Because lovers ಬಂದಿರೋದ್ರಿಂದ definitely it's a major card. So ಒಬ್ರಿಗೊಬ್ರು ಜಾಸ್ತಿ ಟೈಮ್ ಕೊಡ್ತೀರಾ, ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ವ್ಯಕ್ತಿ ಇವಾಗ ಏನಾದ್ರೂ ನಿಮ್ನ ತುಂಬಾ ಅವಾಯ್ಡ್ ಮಾಡ್ತಾ ಇದ್ರೆ, ಇಗ್ನೋರ್ ಮಾಡ್ತಾ ಇದ್ರೆ, ಸರಿಯಾಗಿ ನಿಮ್ ಜೊತೆಗೆ ರೆಸ್ಪಾಂಡ್ ಮಾಡದೇ ಇದ್ರೆ, ಅದು ಮುಂದೆ ಬರುವಂತಹ ದಿನಗಳಲ್ಲಿ this person will give you lot of attention, love, care, time. And ನಿಮ್ದೇನೆಲ್ಲ complaints ಇದೆ, ಸೊ ನನ್ನ ವ್ಯಕ್ತಿ ಕಡೆಯಿಂದ ನನ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಸರಿಯಾಗಿ ಮಾಡ್ತಾ ಇಲ್ಲ, ಅವ್ರು ಯಾವಾಗ್ಲೂ ಕೆಲಸ ಅಂತ ಇರ್ತಾರೆ, ಬ್ಯುಸಿ ಅಂತ ಇರ್ತಾರೆ ಅಂತ ನಿಮಗೇನೆಲ್ಲ ಕಂಪ್ಲೇಂಟ್ಸ್ ಇದೆ ಅದೆಲ್ಲಾನು ಕೂಡ ನಿಮ್ಮಿಬ್ರು ಮಧ್ಯ ಕ್ಲಿಯರ್ ಔಟ್ ಆಗಿ ಈ ಒಂದು ವ್ಯಕ್ತಿ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಬರ್ತಾ ಇದೆ. ಸೊ ನಿಮ್ಮಿಬ್ರು ಮಧ್ಯ ಒಂದು ಲವ್ ಆಗಿರ್ಬೋದು, ಬಾಂಡಿಂಗ್ ಆಗಿರ್ಬೋದು, ಇನ್ನೂ ಡೇ ಬೈ ಡೇ ಹೆಚ್ಚಾಗ್ತಾನೆ ಇರುತ್ತೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಕಂಡೀಷನಲ್ ಆಗಿ ಲವ್ ಮಾಡ್ತಿದ್ದಾರೆ. ಸೊ ಜೆನ್ಯೂನಿಟಿ ಇದೆ ಈ ಒಂದು ಕನೆಕ್ಷನ್ ಅಲ್ಲಿ and there is lot of loyalty in this connection ಅಂತ ಹೇಳ್ಬೋದು. ನೀವು ಯಾರನ್ನ ಇಷ್ಟಪಡ್ತಾ ಇದ್ರ ಆ ಒಂದು ವ್ಯಕ್ತಿ ಅಟ್ this moment ನಿಮ್ಮ ಬಗ್ಗೆ ತುಂಬಾ ತುಂಬಾ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮಿಬ್ರ ಮಧ್ಯೆ ಲಾಟ್ಸ್ ಆಫ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದ್ರೆ, ಜಗಳ ಆಗ್ತಾ ಇದ್ರೆ, ಅಥವಾ ನಿಮ್ಮ ವ್ಯಕ್ತಿ ಏನೋ ಹೇಳ್ತಿದ್ದಾರೆ ಅದನ್ನ ನೀವು ಇನ್ನೊಂಥರ ಕನ್ವೆ ಮಾಡ್ಕೋತಾ ಇದ್ದೀರಾ ಅಂತ ಅಂದ್ರೆ, ಮುಂದೆ ಬರುವಂತ ದಿನಗಳಲ್ಲಿ ಅದನ್ನ ನಿಮ್ಮ ಹತ್ರ ಪೇಷನ್ಸ್ ಇಂದ ಕೂತ್ಕೊಂಡು, ಸೊ ಅದು ಹಾಗಲ್ಲ ಹೀಗೆ ಅಂತ ಹೇಳಿ ವಿವರಿಸಿ ನಿಮ್ಮ ಹತ್ರ ಮಾತಾಡೋದ್ರಿಂದ ನಿಮ್ಮಲ್ಲಿರುವಂತ ಎಲ್ಲ ಡೌಟ್ಸ್ ಗಳಾಗಿರ್ಬಹುದು ಅಂಡ್ ನಿಮಗೇನೆಲ್ಲ ನಿಮ್ಮ ವ್ಯಕ್ತಿ ಕಡೆಯಿಂದ ಲೈಕ್ ಏನೋ ನಿಮಗೆ ಇದೆಯಲ್ವಾ, ಲೈಕ್ ಏನೋ ಫೀಲಿಂಗ್ಸ್, ನನ್ನ ವ್ಯಕ್ತಿ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರಾ ಅಥವಾ ನನಗೆ ಲೈಫಲ್ಲಿ ಪ್ರಿಫರೆನ್ಸ್ ಕೊಡ್ತಿದಾರಾ ಅಂಡ್ ಆ ಒಂದು ವ್ಯಕ್ತಿ ನಿಜವಾಗೂ ಲಾಯಲ್ಟಿ ಆಗಿದ್ದಾರಾ ಅಂಡ್ ಜೆನ್ಯೂನ್ ಆಗಿದ್ದಾರಾ ಅಂಡ್ ಆ ಒಂದು ವ್ಯಕ್ತಿ ಏನು ಹೇಳ್ತಾ ಇದ್ರು ನಾನು ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾನ್ ಮಾಡ್ಕೋತಾ ಇದ್ದೀನಿ ಅಥವಾ ಆ ಒಂದು ವ್ಯಕ್ತಿ ಬೇಕು ಅಂತ ಜಗಳ ಮಾಡ್ತಾರಾ, ಇದೆಲ್ಲ ನಿಮ್ಗೆ ಏನ್ ಡೌಟ್ಸ್ ಇದೆ ಅದೆಲ್ಲ ಮುಂದೆ ಬರುವಂತ ದಿನಗಳಲ್ಲಿ ಆ ನಿಮ್ಮ ಹತ್ರ ಈ ಒಂದು ವ್ಯಕ್ತಿ ಬಗೆಹರಿಸ್ಕೊಳ್ತಾರೆ, ಸರಿ ಹೋಗುತ್ತೆ, ಕ್ಲಿಯರ್ ಔಟ್ ಆಗತ್ತೆ ಅಂತ ಹೇಳ್ತೀನಿ. Because ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಡೀಪ್ ಆಗಿ ಹಚ್ಕೊಂಡಿದ್ದಾರೆ, ಡೀಪ್ ಆಗಿ ಒಂದು ವ್ಯಕ್ತಿ ನಿಮ್ಮನ್ನ ಆ ಪ್ರೀತಿಸ್ತಾ ಇದ್ದಾರೆ. ಸೊ ಆ ಒಂದು ಡೀಪ್ ಎಮೋಷನಲ್ ನಿಮ್ಮಿಬ್ರ ಮಧ್ಯೆ ಇರೋದ್ರಿಂದ ನಿಮ್ಮಿಬ್ರ ಮಧ್ಯ ತುಂಬಾನೇ ಲೈಕ್ ಎಷ್ಟೇ ಜಗಳ ಆದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದ್ರು ಅದು ಸರಿ ಹೋಗ್ತಿದೆ, ಕ್ಲಿಯರ್ ಔಟ್ ಆಗ್ತಾ ಇದೆ. So this is what I am getting the energy. And Queen of Swords ಇರೋದ್ರಿಂದ ಅಂಡ್ ಕ್ವೀನ್ ಆಫ್ ವ್ಯಾಂಡ್ಸ್ ಎರಡು ಬ್ಯೂಟಿಫುಲ್ ಕಾರ್ಡ್ ಬಂದಿದೆ. Queen of Swords and Queen of Wands. ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ನಿಮ್ಮನ್ನ ಯಾವ ತರ ನೋಡ್ತಿದ್ದಾರೆ ಅಂತ ಅಂದ್ರೆ ನನ್ನ ಜೀವನದ ಒಂದು ಮಹಾರಾಣಿ, ಮಹಾರಾಜ ಈ ರೀತಿ ನಿಮ್ಮನ್ನ ನೋಡ್ತಿದ್ದಾರೆ. ಸೊ ನಿಮ್ಮಿಬ್ರ ಮಧ್ಯೆ ಎಷ್ಟು ಬಾಂಡಿಂಗ್ ಇದೆ ಅದರಲ್ಲಿ ಅಷ್ಟೇ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಲವ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ತುಂಬಾ ಇಂಟ್ರೋವರ್ಟ್ ಇದ್ದಾರೆ. ಸೊ ನಿಮ್ಮ ಹತ್ರ ಅವ್ರು ಏನು ಶೇರ್ ಮಾಡ್ಕೊಳ್ಳಲ್ಲ ಅವ್ರ ಫೀಲಿಂಗ್ಸ್ ನ, ಅವ್ರ ಎಮೋಷನ್ಸ್ ನ. ಮೇ ಬಿ ನಿಮ್ಗೆ ತುಂಬಾ ಕಂಪ್ಲೇಂಟ್ಸ್ ಇದೆ, ನನ್ನ ವ್ಯಕ್ತಿ ನನ್ನ ನಿಜವಾಗ್ಲೂ ಇಷ್ಟ ಪಡ್ತಾ ಇದಾರೋ ಇಲ್ವೋ ಅನ್ನೋದೇ ನನಗೆ ಡೌಟ್ ಆಗ್ತಾ ಇದೆ. ಈ ಒಂದು ವ್ಯಕ್ತಿನ ನನ್ನ ಟೈಮ್ ಪಾಸ್ ಮಾಡ್ತಿದಾರಾ ಅಂತೆಲ್ಲ ನಿಮ್ಗೆ ತುಂಬಾ ಕ್ವಶನ್ ಸಾವಿರ ಓಡ್ತಿರುತ್ತೆ. Because ಆ ಒಂದು ವ್ಯಕ್ತಿ ಕೆಲವೊಂದ್ಸತಿ ಅದೇ ರೀತಿ ಮಾಡ್ತಿರ್ತಾರೆ ನಿಮಗೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನೀವು ಎಷ್ಟು ಅವ್ರ ಲೈಫಲ್ಲಿ ಇಂಪಾರ್ಟೆಂಟ್, ಎಷ್ಟು ಸ್ಪೆಷಲ್ ಇದ್ದೀರಾ ಅಂಡ್ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ಅಂಡ್ ನಿಮ್ಮ ಬಗ್ಗೆ ಅವ್ರು ಏನೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ಇಷ್ಟು ದಿನಗಳ ಕಾಲ, ಇದನ್ನೆಲ್ಲ ಒಂದ್ ವ್ಯಕ್ತಿ ಹೇಳ್ಕೊಬೇಕು ಅಂತ ಇದ್ದಾರೆ. And definitely this person will reach out to you and tell you how important in their life, ನೀವು ಅವ್ರ ಲೈಫಲ್ಲಿ ಇರೋದ್ರಿಂದ ಎಷ್ಟು ಇಂಪಾರ್ಟೆಂಟ್ ಅಂಡ್ ನಿಮ್ ಲೈಫಲ್ಲಿ this person is a best game changer ಅಂತ ಬರ್ತಾ ಇದೆ. ಮೇ ಬಿ ನಿಮ್ಮ ಲೈಫಲ್ಲಿ ಇವ್ರು ಬಂದಾಗ ಎಲ್ಲಾ ರೀತಿಯಿಂದಲೂ ನಿಮ್ಮಲ್ಲೂ ಬದಲಾವಣೆಗಳಾಗಿದೆ, ಲೈಫಲ್ಲೂ ಬದಲಾವಣೆಗಳಾಗಿದೆ, ನೀವು ನೋಡುವಂತ ಲೈಫ್ ಪರ್ಸ್ಪೆಕ್ಟಿವ್ ಚೇಂಜ್ ಆಗಿದೆ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಮ ವ್ಯಕ್ತಿನೂ ಕೂಡ ನಿಮ್ಗೆ ಕೆಲವೊಂದ್ಸತಿ ಗೈಡ್ ಮಾಡಿದ್ದಾರೆ, ಮೋಟಿವೇಟ್ ಮಾಡಿದ್ದಾರೆ, ಸಪೋರ್ಟರ್ ಆಗಿದ್ದಾರೆ. So in the same time ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ನೋಡಿದಾಗ ಅಷ್ಟೇ ಮೋಟಿವೇಶನ್ ಬರುತ್ತೆ, ಇನ್ಸ್ಪಿರೇಷನ್ ಬರುತ್ತೆ, ಒಂದು ಕೆಲಸ ಮಾಡಬೇಕು, ಆ ಸಕ್ಸಸ್ ಆಗ್ಬೇಕು, ಆ ಗೋಲ್ನ ರೀಚ್ ಔಟ್ ಆಗಿ ಇವನ್ನ ನಾನು ಪಡ್ಕೊಬೇಕು, ಇದೆಲ್ಲ ಒಂದು ವ್ಯಕ್ತಿಗೆ ಒಂದು ಡ್ರೈವ್ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ there is lot of emotions, feeling, sentiment ಎಲ್ಲವೂ ಕೂಡ ಅವರ ತಲೆನಲ್ಲಿ ಅವರ ಯೋಚನೆಗಳಲ್ಲಿ ಓಡ್ತಾನೆ ಇರುತ್ತೆ. ಬಟ್ ಅದನ್ನ ಯಾವತ್ತಿಗೂ ಆ ಒಂದು ವ್ಯಕ್ತಿ ನನ್ನ ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ, ಲವ್ ಮಾಡ್ತೀನಿ, ಕೇರ್ ಮಾಡ್ತೀನಿ, ಇದೆಲ್ಲ ಅವ್ರು ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ಅವರು ಹೇಳ್ಕೊಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮಿಬ್ರ ಮಧ್ಯೆ ಒಂದು ಬಾಂಡಿಂಗ್ ಏನಿದೆ, ನಿಮ್ಮಿಬ್ಬರ ಒಂದು ಕನೆಕ್ಷನ್ ಏನಿದೆ, ಅದು ಡೇ ಬೈ ಡೇ ಜಾಸ್ತಿ ಗಟ್ಟಿ ಆಗ್ತಾ ಬರುತ್ತೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಸೆಲ್ಫ್ ಪ್ರಿಯಾರಿಟೈಸ್ ಮಾಡ್ತಾರೆ ನಿಮ್ಮನ್ನ. ಸೊ ನಿಮ್ಗೆ ತುಂಬಾ ಕಂಪ್ಲೇಂಟ್ಸ್ ಇದೆ, ನನ್ನ ವ್ಯಕ್ತಿ ಏನು ಹೇಳ್ಕೊಳ್ಳಲ್ಲ, ನಾನು ಅಂತ ಬಂದಾಗ ತುಂಬಾ ಕೇರ್ಲೆಸ್, ತುಂಬಾನೇ ನನ್ನ ನೆಗ್ಲೆಕ್ಟ್ ಮಾಡ್ತಾರೆ, ಅವಾಯ್ಡ್ ಮಾಡ್ತಾರೆ, ನನ್ನ ಜೊತೆಗೆ ಸರಿಯಾಗಿ ಮಾತಾಡಲ್ಲ, ಟೈಮ್ ಸ್ಪೆಂಡ್ ಮಾಡಲ್ಲ. ಈ ಒಂದು ವ್ಯಕ್ತಿ ಯಾವಾಗ್ಲೂ ಮೂರೊತ್ತು ಫ್ಯಾಮಿಲಿ, ಕೆಲ್ಸ, ಅವರ ಒಂದು ಯೋಚನೆಗಳಲ್ಲೇ ಮುಳುಗಿರ್ತಾರೆ. ಇದೆಲ್ಲಾನು ಸರಿಪಡಿಸ್ಕೊಂಡು this person will definitely reach out you ಅಂತ ಬರ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಜಾಸ್ತಿ ಕಮ್ಯುನಿಕೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಮೇ ಬಿ ನೀವು there is ನಿಮ್ ಕನೆಕ್ಷನ್ ಇವಾಗ ಹೆಂಗಿದೆ ಅಂದ್ರೆ there is lack of communication. ನಿಮ್ಮ ವ್ಯಕ್ತಿ ಏನೋ ಅಂತ ಹೇಳಕ್ ಟ್ರೈ ಮಾಡ್ತಾರೆ, ಅದನ್ನ ಇನ್ನೊಂದ್ಸತಿ ನೀವು ಬೇರೆ ಹತ್ರ ಕನ್ವೆ ಮಾಡೋದ್ರಿಂದ ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡದೆ ನಿಲ್ಸಿರ್ಬೋದು. ಅಥವಾ ನೀವೇನ್ ಹೇಳ್ತಾ ಇದ್ರೆ ಅದನ್ನ ನಿಮ್ಮ ವ್ಯಕ್ತಿ ರಿಸೀವ್ ಮಾಡ್ಕೋತಿದ್ದಾರೆ, ಇನ್ ರಿಟರ್ನ್ ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ಏನು ಹೇಳ್ತಿಲ್ಲ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ನಿಮ್ಮ ಜೊತೆಗೆ ತುಂಬಾ ಡೌಟ್ಸ್ಗಳು ಏನಿದೆ ಅವ್ರ ಹತ್ರ ಎಲ್ಲ ಮಾತಾಡಿ ನಿಮ್ಮ ಹತ್ರ ಕೇಳ್ತಾರೆ, ಏನಾಗ್ತಿದೆ, ಯಾಕೆ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಟ್ರಸ್ಟ್ ಇಲ್ಲ, ಯಾಕೆ ಏನಾಯ್ತು, what's happening in your head, ಇದೆಲ್ಲ ನಿಮ್ಮ ಹತ್ರ ಕೇಳ್ಬಿಟ್ಟು ಈ ಒಂದು ವ್ಯಕ್ತಿ ಅದನ್ನ ಬಗೆಹರಿಸ್ಕೊಬೇಕು ಅಂತ ಇದ್ದಾರೆ ಅಂತ ಹೇಳ್ಬೋದು. But this person is someone is always always wants to be with you. So ಅವ್ರಿಗೆ ತುಂಬಾನೇ ಆಸೆ ಆಗ್ತಾ ಇದೆ, ಭಯ ಅಂತೂ ತುಂಬಾನೇ ಇದೆ. ಸೊ ನಿಮ್ಮನ್ನ ಎಲ್ಲಿ ಕಳ್ಕೊತೀನಿ, ಎಲ್ಲಿ ನಾವಿಬ್ರು ದೂರ ಆಗ್ಬಿಡ್ತೀವಿ, ಸಪ್ರೇಟ್ ಆಗ್ಬಿಡ್ತೀವಿ, ಬ್ರೇಕಪ್ ಆಗ್ಬಿಡುತ್ತೆ ನಮ್ಮಿಬ್ರು ಮಧ್ಯ, ಸೊ ಯಾರು ಎಲ್ಲಿ ನಮ್ಮಿಬ್ರನ್ನ ದೂರ ಮಾಡ್ಬಿಡ್ತಾರೆ, ಅಥವಾ ಈ ಒಂದ್ ವ್ಯಕ್ತಿ ಎಲ್ಲಿ ನನ್ನ ಬಿಟ್ಟೋಗ್ಬಿಡ್ತಾರೆ ಈ ಒಂದು ಈಗೋಯಿಂದ ಆಟಿಟ್ಯೂಡ್ ಕ್ಲಾಶಸ್ ಆಗಿ. ಸೊ ಇದೆಲ್ಲ ಅವ್ರಿಗೆ ತುಂಬಾನೇ ಭಯ ಇದೆ. ಬಟ್ ಈ ಒಂದು ವ್ಯಕ್ತಿ ಭಯ ತೋರ್ಸ್ಕೊಳ್ಳಲ್ಲ. ಲೈಕ್ ಏನೋ ನೀನ್ ಎಲ್ಲಿ ಕಳ್ಕೊತೀನಿ ಅನ್ನೋ ಭಯ ನನಗಿದೆ ಅಂತ ಅವರು ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ಗೊತ್ತಿದೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ಯಾವ ತರ ಎನರ್ಜೀಸ್ ಎನರ್ಜಿ ಇರುತ್ತೆ ಅಂದ್ರೆ, ತುಂಬಾ ಸತಿ ನಿಮ್ಮ ಬಗ್ಗೆ ಅಂತ ಬಂದಾಗ ತುಂಬಾ ಭಯ ಪಡ್ಕೊಂಡು ತುಂಬಾ ಓವರ್ ಥಿಂಕ್ ಮಾಡ್ತಾರೆ. ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ this person doesn't know ನಿಮ್ಮನ್ನ ಹೇಗ್ ಸರಿಪಡಿಸೋದು, ಹೇಗಿದ್ನಲ್ಲ ನಿಮ್ಮ ಹತ್ರ ಮಾತಾಡೋದು. ಯಾಕೆ ಅಂದ್ರೆ ಮೇ ಬಿ ನೀವು ತುಂಬಾನೇ ನಿಮ್ಮ ಪರ್ಸನ್ಗಿಂತ ಚಿಕ್ಕೋರಿದ್ದೀರಾ. ಮೇ ಬಿ ನೀವು ಅವ್ರಿಗಿಂತ ಚಿಕ್ಕೋರ್ ಇರೋದ್ರಿಂದ ನೀವು ಮೇ ಬಿ ನಿಮ್ಗೆ ಅಷ್ಟೊಂದು ಕ್ಯಾಲ್ಕುಲೇಷನ್ಸ್ ಆಗಿರ್ಲಿ, ಅವ್ರು ಯಾವ ತರ ಒಂದು ಹೇಳ್ತಾರೆ ಅನ್ನೋದೆಲ್ಲ ನಿಮ್ಗೆ ಸರಿ ಕೆಲವೊಂದ್ಸತಿ ಅರ್ಥ ಆಗದೆ ಇರ್ಬೋದು. ಇದೆಲ್ಲ ಯೋಚನೆ ಮಾಡ್ತಾರೆ ನಿಮ್ಮ ಪಾರ್ಟ್ನರ್. ಸೊ ಅವರ ಏಜ್, ನನ್ನ ಏಜ್, ಅವ್ರಿಗೆ ಏಜ್ ತುಂಬಾ ಅಜಗಜನ ಅಜಗಜಾಂತರ ಡಿಸ್ಟೆನ್ಸ್ ಇದೆ. ಬಟ್ ಇದನ್ನೆಲ್ಲ ನಾನು ಸರಿಪಡಿಸ್ಬೇಕು ಅಂಡ್ ಅವ್ರಿಗೆ ಹೇಳ್ಬೇಕು, ತಿಳಿಸಿ ಹೇಳ್ಬೇಕು, ನಾನು ಇನ್ನು ಎಷ್ಟು ಲವ್ ಮಾಡ್ತೀನಿ, ಎಷ್ಟು ಕೇರ್ ಮಾಡ್ತೀನಿ ಅಂತೆಲ್ಲ ನಿಮ್ಗೆ ಕೂಗಿ ಹೇಳ್ಬೇಕು ಅಂತ ಒಂದ್ ವ್ಯಕ್ತಿ ಆಕ್ಚುಲಿ ಫೀಲ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ this person is your twin flame ಅಂತಾನೂ ಹೇಳ್ಬೋದು. Because lovers ಇರೋದ್ರಿಂದ, not because of lovers ಬಂದಿದೆ ಅಂತ ನಾನು ಟ್ವಿನ್ ಫ್ಲೇಮ್ ಹೇಳ್ತಾ ಇದೀನಿ ಅನ್ಕೊಂಬೇಡಿ. But I am strongly getting that energy that this person is your twin flame. ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಅರ್ಧ ಫೆಮಿನೈನ್ ಎನರ್ಜಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ ಎಮೋಷನಲ್, ತುಂಬಾನೇ ಈ ಒಂದು ವ್ಯಕ್ತಿ ಯಾರನ್ನಾದ್ರೂ ಅವ್ರ ಲೈಫಲ್ಲಿ ಹಚ್ಕೊಂಡಿದ್ದಾರೆ ಅಂಡ್ ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ರೆ ಅವ್ರ ಲೈಫಲ್ಲಿ ನೀವು ಒಬ್ರೇ. ಯಾಕಂತಂದ್ರೆ ಇವ್ರನ್ನ ಯಾರು ಅಷ್ಟೊಂದು ಇಷ್ಟಪಡಲ್ಲ, ಪ್ರೀತಿ ಮಾಡಲ್ಲ, ಅವ್ರಿಗೂ ಕೂಡ ಗೊತ್ತಿದೆ. ಸೊ ನನ್ನನ್ನ ಯಾರು ಇಷ್ಟಪಡಲ್ಲ, ನನ್ನನ್ನು ಯಾರು ಇಷ್ಟಪಡ್ತಾರೆ, because ಅವ್ರಿಗೆ ಗೊತ್ತಿದೆ ಅವ್ರು ಯಾವ ತರ ಇದಾರೆ ಅಂತ. ಮೇ ಬಿ ಒಂದ್ ವ್ಯಕ್ತಿ ನೋಡಕ್ಕೆ ಇನ್ನೋಸೆಂಟ್ ಇರ್ಬೋದು ಅಥವಾ ಸ್ಮಾರ್ಟ್ ಆಗಿರ್ಬೋದು, ಬಟ್ ಅವರ ಒಂದು ಕ್ವಾಲಿಟೀಸ್ ಅಂತ ಬಂದಾಗ ತುಂಬಾ ರೂಡ್ ಇದಾರೆ. ಅಂಡ್ ಅವ್ರು ನೋಡಿದಾಗ ರೂಡ್ ಅಂತ ಅನ್ಸಲ್ಲ, but this person is very much rude. But ನಿಮ್ಮ ಜೊತೆಗೆ ಅಂತ ಬಂದಾಗ ಅವರು ಕೆಲವೊಂದ್ಸತಿ ಅವ್ರಿಗೆ ಎಷ್ಟೇ ಕೋಪ ಇದ್ರು ಅದನ್ನ ತಡೆದು ಇಟ್ಕೊಂತಾರೆ, ನಾನ್ ನಿಮ್ಮನ್ನ ಕಳ್ಕೊಂಬಾರ್ದು ಅಂತ. So definitely this person is someone who is always wants to be with you. And definitely ಯಾರೆಲ್ಲ ಇನ್ನು ಮ್ಯಾರೇಜ್ ಆಗಿಲ್ಲ, ಮುಂದೆ ಬರುವಂತ ದಿನಗಳಲ್ಲಿ this person will get definitely ನಿಮ್ಮನ್ನ ಮದ್ವೆ ಮಾಡ್ಕೋತಾರೆ ಅಂಡ್ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಯಾವಾಗ ಮದ್ವೆ ಆಗ್ತಾರೆ ಅಂತ ನೀವು ಕೇಳಿದ್ರೆ ಅರೌಂಡ್ ಒನ್ ಇಯರ್ ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಒಂದ್ ವ್ಯಕ್ತಿ ಮದ್ವೆ ಫಿಕ್ಸ್ ಮಾಡ್ಕೋಬಹುದು ನಿಮ್ಮ ಜೊತೆಗೆ. ಇದೆಲ್ಲ ಎನರ್ಜೀಸ್ ನಡೀತಾ ಇದೆ ಅವರ ಲೈಫಲ್ಲಿ, ಅವರ ಮೈಂಡಲ್ಲಿ, ಅವರ ಮನ್ಸಿನಲ್ಲಿ. ಸೊ ಪ್ರತಿ ಕ್ಷಣನೂ ಕೂಡ ನಿಮ್ ಜೊತೆಗೆ ಮಾತಾಡಿಲ್ಲ ಅನ್ನೋ ಮಾತ್ರಕ್ಕೆ ಆ ಒಂದ್ ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ, ಥಿಂಕ್ ಮಾಡೋದೇ ಇಲ್ಲ ಅನ್ನೋದು ಏನೂ ಇಲ್ಲ. This person will definitely think about you. But ಈ ಒಂದು ವ್ಯಕ್ತಿ ಥಿಂಕ್ ಮಾಡ್ತಾ ಇದೀನಿ ಅಂತೆಲ್ಲ ಹೇಳ್ಕೊಳ್ಳಲ್ಲ, ಬಟ್ ನೀವ್ ಹೇಳ್ಕೊತೀರಾ. ಲೈಕ್ ನಾನು ನಿನ್ ಬಗ್ಗೆ ಯಾವಾಗ್ಲೂ ಯೋಚನೆ ಮಾಡ್ತಿರ್ತೀನಿ, ಥಿಂಕ್ ಮಾಡ್ತಿರ್ತೀನಿ, ನಿನ್ ಕಾಲ್ಗೋಸ್ಕರ ವೇಟ್ ಮಾಡ್ತಿರ್ತೀನಿ, ಯಾಕೆ ಕಾಲ್ ಮಾಡೋಕ್ಕಾಗಲ್ವಾ, ಮೆಸೇಜ್ ಮಾಡೋಕ್ಕಾಗಲ್ವಾ ಅಂತ ನೀವು ಹೇಳ್ಬೋದು. ಬಟ್ ನಿಮಗ್ ಯಾವ ತರ ಫೀಲಿಂಗ್ ಇದೆಯೋ ಅದೇ ರೀತಿ ಈ ಒಂದು ವ್ಯಕ್ತಿನೂ ಕೂಡ ತುಂಬಾ ಸತಿ ಅನ್ಕೊಂತಾರೆ, ನನ್ನ ವ್ಯಕ್ತಿ ಹತ್ರ ನಾನು ಮಾತಾಡ್ಬೇಕು ಅಂಡ್ ಅವ್ರು ಎಷ್ಟು ಇಂಪಾರ್ಟೆಂಟ್, ಎಷ್ಟು ನಾನು ಅವ್ರನ್ನ ಮಿಸ್ ಮಾಡ್ಕೋತೀನಿ ಅಂತ ನಿಮ್ಮ ಹತ್ರ ಎಲ್ಲ ಹೇಳ್ಕೊಬೇಕು ಅಂತ ಬಂದಾಗೆಲ್ಲ ಸಮಥಿಂಗ್ ಆ ಒಂದು ವ್ಯಕ್ತಿಗೆ ನೀವು ಮೂಡ್ ಔಟ್ ಮಾಡ್ತೀರಾ. ಇದೆಲ್ಲಾನು ಕಾಣಿಸ್ತಾ ಇದೆ ನನಗೆ. But definitely this person your twin flame.
ಓಕೆ, ಸೊ ಈ ಒಂದು ವ್ಯಕ್ತಿ ನಿಮ್ಮ ಟ್ವಿನ್ ಫ್ಲೇಮ್ ಆಗಿದ್ದಾರೆ and this person will wants to get back to you. ಇನ್ನೇನಾದ್ರೂ on and of communication ಅಲ್ಲಿ ಇದ್ರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನಿಮ್ ಜೊತೆಗೆ ಮಾತಾಡೋದು ಕಡಿಮೆ ಮಾಡಿದ್ರೆ ಡೆಫಿನೆಟ್ಲಿ ಅದನ್ನೆಲ್ಲ ನಿಮ್ಮ ಹತ್ರ ಆ, ಮುಂದೆ ಮಾತಾಡ್ತಾರೆ, ಬಗೆಹರಿಸ್ಕೊಳ್ತಾರೆ. ಅಂಡ್ ನಿಮ್ಮಿಬ್ರ ಮಧ್ಯೆ ಏನೆಲ್ಲ ಡಿಫ್ರೆನ್ಸ್ ಇದೆ ಅದೆಲ್ಲಾನು ಕೂಡ ಆದಷ್ಟು ಸಾರ್ಟ್ ಔಟ್ ಮಾಡ್ಕೊಂಡು ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರೋದಕ್ಕೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಎಫರ್ಟ್ಸ್ ಹಾಕ್ತಾರೆ. ಅಂಡ್ ನೀವು ಇಷ್ಟು ದಿನಗಳ ಕಾಲ ಏನ್ ಎಫರ್ಟ್ಸ್ ಹಾಕಿದ್ರೆ ಒಂದು ಕನೆಕ್ಷನ್ ಅಲ್ಲಿ ಅದೆಲ್ಲಾನು ಕೂಡ ಮುಂದೆ ಈ ಒಂದು ವ್ಯಕ್ತಿನೂ ಎಫರ್ಟ್ಸ್ ಹಾಕ್ತಾರೆ ಅಂತ ಹೇಳ್ತೀನಿ. So definitely this person will always wants to be with you and definitely ನಿಮ್ ಜೊತೆಗೆ ತುಂಬಾ ಮಾತಾಡ್ಬೇಕು ಅಂದ್ಕೊಂಡಿದ್ದಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಿಮ್ಮ ಮಧ್ಯೆ ಏನ್ ಪ್ರೀತಿ ಇದೆ ಆ ಭಾವನೆಗಳು ಇನ್ನೂ ಸ್ಟ್ರಾಂಗ್ ಆಗ್ತಾ ಬರುತ್ತೆ ಡೇ ಬೈ ಡೇ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. ಸೊ ಇಷ್ಟ ಆಗಿದ್ರೆ, ರೆಸೊನೇಟ್ ಆದ್ರೆ ಡೆಫಿನೆಟ್ಲಿ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಡೆಫಿನೆಟ್ಲಿ ಇನ್ನೊಂದು ಏನಂತ ಅಂದ್ರೆ, ಎಲ್ಲ ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ನ ಪಡ್ಕೊಬೇಕು ಅಂತ ಆಸೆ ಇದ್ರೆ ಡೆಫಿನೆಟ್ಲಿ ಟ್ವೆಂಟಿ ಏತ್ ಒಳಗಡೆ, ಮೇ ಟ್ವೆಂಟಿ ಏತ್ ಒಳಗಡೆ ಈ ಒಂದು ಪ್ಯಾಕೇಜ್ ಮುಗಿಯೋದ್ರ ಒಳಗಡೆ ನಿಮ್ಮ ಒಂದು ಅಪಾಯಿಂಟ್ಮೆಂಟ್ಸ್ ನ ಬುಕ್ ಮಾಡ್ಕೊಂಡು ನೀವು ರೀಡಿಂಗ್ಸ್ ನ ಪಡ್ಕೋಬಹುದು. ಸೊ ಯಾವತ್ ಪೇ ಮಾಡಿರ್ತೀರ ಅವತ್ತೇ ನಿಮ್ಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, God bless you guys.